ನೋಡಿದ್ರೆ ಗೊತ್ತಾಗುತ್ತೆ.
ಕೂದಲು ತುಂಬಾ ಹೋಗಿದೆ. ಕಾಡಲ್ಲೊಂದು ಸೊಪ್ಪು ಸಿಗ್ತದೆ.
ಸೊಪ್ಪು ಹೇಳುದಿಲ್ಲ ಮತ್ತೆ.
ಹೊಡಿತೀಯಾ? ಹೊಡಿಯ ನೋಡೋಣ, ನಿನ್ ಮೀಟರ್ ಹತ್ರ ಮುಟ್ಟಲೇ.
ಎಲ್ಲ ಕೇರ್ ಮಾಡಲ್ಲ.
Don't care, then why ಕಣ್ಣೀರ್?
ಓದದ್ ಕಲರಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಬಗೆದು ತಿಂದು ಬಿಡ್ತೀನಿ. ಯಾವ ಮಾಂಸನೂ ಬಿಡಲ್ಲ, ಯಾವ್ದು ಬಿಡಲ್ಲ, ತಿಂದು ಬಿಡ್ತೀನಿ. ನನ್ನ ಪ್ರಾಣ ನರ ಮಾಂಸ ಅಂದ್ರೆ ತುಂಬಾ ಇಷ್ಟ ನನಗೆ. ಏಯ್ ಬರೋ ನರ ಮಾಂಸ.
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ನನ್ನ ನರ ಮಾಂಸ ಬೇಕು ನನಗೆ, ಬಿಡಲ್ಲ ನಿಮ್ಮನ್ನ, ಯಾರು ಸಿಕ್ಕಿದ್ರು ಬಿಡಲ್ಲ, ಬಹು ತಿಂದು ಬಿಡ್ತೀನಿ ನಾನು. ನನ್ನ ಬಗ್ಗೆ ನಿಮ್ಗೆ ಗೊತ್ತಿಲ್ಲ. ನನ್ನ ಮೈ ತುಂಬಿಟ್ಟದೆ, ನನ್ನ ಮಾಂಸ ಬೇಕು.
ನಮ್ಮ ಏರಿಯಾಗೆ ದೊಡ್ಡ ದೊಡ್ಡ ನಮ್ ಶಾ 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 ಶಾರುಖ್ ಖಾನ್ ತರ ಡಾನ್ ತಾನೆ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಕಲಿ ಹಿಡಿಯುತ್ತೆ.
ನಾನು ಒಂದು ನನ್ನನ್ನೇ ಶೇಕ್ ಮಾಡುವಂಥದ್ದು ಅಂದ್ರೆ ನಿಜವಾಗ್ಲೂ ನನಗೆ ಬಾಡಿನಲ್ಲಿ ಬ್ಲಡ್ಡೇ ನನಗೆ ಒಂಥರ ಆಗ್ಬಿಡ್ತು. ಅಂದ್ರೆ ನಾರ್ಮಲ್ ಸ್ಟೇಜಲ್ಲಿ ಇರಲಿಲ್ಲ, ಹೇಗೆಲ್ಲ ಆಗುತ್ತೆ ಅನ್ನುವಂಥ.
ಹೇಳ್ರಪ್ಪ.
ಪ್ರೀತಿಸುವಾಗ ನನ್ನ ಚಿನ್ನ, ಮದುವೆ ನಂತರ ಚಿತ್ರಾನ್ನ.
ಈಶಾನಿ, ಯಾಕೆ ಪ್ರತಾಪ್ಗೆ ಕಾಗೆ ಅಂತೀಲಿ? ಏ ಚಿನಾಲಿ, ಏ ರಂಡಿ ಮುಂಡೆ, ಏನೇ ಬಂದಿರೋದು ನಿನ್ಗೆ? ನಿನ್ ಮಕ್ಕಕ್ಕೆ ಕಾಗೆ ಕುಕ್ಕ, ಏ ಸೈಕು ಮುಂಡೆ.
ನಿನ್ನ ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೇ ಸಾಯಿಸ್ಬಿಡ್ತಾ ಇದೆ.
ನನ್ ಮಗ ಯಾರಿಗೂ ಹುಚ್ಚಿಡ್ದು ಬಿಟ್ಟೈತಿ ಇಷ್ಟೊತ್ತಿಗೆ. ಯಾರನ್ನೋ ಇದು ಹುಡ್ದ್ಬಿಟ್ಟವ್ನೆ.
ಅಭಿ, ಏನಮ್ಮ ಒಂದೇ ಕ್ಲಾಸಲ್ಲಿ ಓದಿ ನಮ್ಮನ್ನೆಲ್ಲ ಮರ್ತ್ಬಿಟ್ಟೆ? ಏನೋ ಮದುವೆ ಆಗ್ತಿದೆ ಅಂತೆ, ನಮ್ಗೊಂದ್ ಮಾತು ಹೇಳಿವೇ ಅಲ್ವಲ್ಲ ನೀನು?
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ ಆಫ್ರಿಕಾದಿಂದ.
ಹಾ, ಅಷ್ಟೇ ಕಣ್ರು, ಫ್ರೆಂಡ್ಶಿಪ್ ಬೆಲೆನೇ ಇಲ್ಲ, ಮರ್ತು ಬಿಡ್ತೀರಿ. ಹೋಗ್ಲಿ, 100 ವರ್ಷ ಚೆನ್ನಾಗಿರಪ್ಪ ಮದುವೆ ಆಗಿ.
Congratulation brother.
ಗುರು, ನನಗೆ ಇಲ್ಲಿರಕ್ಕೆ ಇಷ್ಟ ಇಲ್ಲ ಗುರು. ನಿಮ್ ಜೊತೆಲಿ ಬಂದ್ಬಿಡ್ತೀನಿ ಗುರು. ನಾನು ಯಾರಾದ್ರೂ ಕರ್ಕೊಂಡೋಗಿ ಸಾಕೊಂತೀರ ಗುರು? ನನಗೇನು ಬೇಡ, ದಿನ ಒಂದೊಂದು ಟೈಮ್ ಮಟನ್ ಊಟ ಇಕ್ರಿ ಸಾಕು ಗುರು. ನನಗೆ ಕಷ್ಟದಲ್ಲಿದ್ದೀನಿ, ನನ್ನ ಯಾರನ್ನ ಸಾಕೊಂಡಂಗಿದ್ರೆ ಸಾಕೊಂಬಿಡಿ ಗುರು.
ಏ ಇಲ್ಲ ಗುರು, ಗಾಳಿ ಕಮ್ಮಿ ಐತೆ.
ಏ ಎಲ್ಲಣ ಕಮ್ಮಿ ಐತೆ ನೋಡು, ಫುಲ್ ಐತೆ. ಒಂಚೂರು ಮುಂದೆ ಗಂಟ ತಾನೇ ಬಿಟ್ಬಿಡು, ಎಂತ ಕಂಗಾಡ್ತೀಯಾ?
ಜಾಗ ಬೇರೆ ಇಲ್ಲ ಗುರು ಗಾಡಿಲಿ.
ಗಾಡಿಲಿ ಎಂತಕ್ಕೆ ಇಲ್ಲಿ ಮುಂದೆ ಕುತ್ಕೊಂತೀನಿ, ನಡಿ ಹೋಗೋಣ. ಹೇ.